2024ರ ಲೋಕಸಭಾ ಚುನಾವಣೆಯ ರಣತಂತ್ರದಲ್ಲಿ ರಾಮ ಮಂದಿರವೇ ಪ್ರಮುಖ ವಿಷಯವಾಗಲಿದ್ದು, 50% ಮತ ಬರೋ ಹಾಗೆ ಕಾರ್ಯಕರ್ತರು ಶ್ರಮ ವಹಿಸಬೇಕು ಅಂತ ಕರೆ ನೀಡೋದಕ್ಕೆ bjp ಸೂಚನೆ ಕೊಡ್ತಾ ಇದೆ. 2024ರ ಜನವರಿ 22ನೇ ತಾರೀಕು ರಾಮ ಮಂದಿರ ಉದ್ಘಾಟನೆಯಾಗಲಿದ್ದು, ಲೋಕಸಭಾ ಚುನಾವಣೆಯಲ್ಲಿ ಇದರ ಪೂರ್ಣ ಪ್ರಯೋಜನ ಪಡೆದು ಪಕ್ಷದ ಅಭ್ಯರ್ಥಿಗಳು ಹೆಚ್ಚು ಮತಗಳ ಅಂತರದಿಂದ ಗೆಲ್ಲೋ ಹಾಗೆ ಕಾರ್ಯಕರ್ತರು ಜವಾಬ್ದಾರಿ ವಹಿಸಬೇಕು ಅಂತ ಸೂಚನೆ ಕೊಡಲಾಗಿದೆ. ದೆಹಲಿಯಲ್ಲಿ ನಡೆದಂತಹ ಸಭೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯನ್ನೇ ಪ್ರಮುಖ ಚರ್ಚೆಯ ವಿಷಯವಾಗಿ ಪ್ರಸ್ತಾಪ ಮಾಡಬೇಕು ಅಂತಾನೂ ತೀರ್ಮಾನಿಸಲಾಗಿದೆಯಂತೆ. ಹೀಗಿರುವಾಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಾ ಇರೋ ಸಂದರ್ಭದಲ್ಲೇ bjp ಮಾಡಿರೋ ಟ್ವೀಟ್ಗೆ congress ಅಸಮಾಧಾನವನ್ನ ಹೊರಹಾಕ್ತಾ ಇದ್ದು, ರಾಮನಿಗೆ bjp ಅವಮಾನ ಮಾಡಿದೆ ಅಂತ ಆರೋಪ ಮಾಡ್ತಿದೆ. Narendra Modi ಜೊತೆಗೆ ರಾಮ ನಡೆದು ಹೋಗ್ತಾ ಇರೋ ಚಿತ್ರವನ್ನ ಹಂಚಿಕೊಂಡಿರೋ bjp ಕಟ್ಟಿದೆವು ನಾವು ರಾಮ ಮಂದಿರ ಅಂತ ಟ್ವೀಟ್ ಮಾಡಿತ್ತು. ಇದರಲ್ಲಿ ಬಾಲರಾಮನಿದ್ದು ಮೋದಿ ಕರೆದುಕೊಂಡು ಹೋಗುವಂತೆ ಚಿತ್ರಿಸಿರೋದು congress ಟೀಕೆಗೆ ಕಾರಣ ಆಗ್ತಾ ಇದೆ. ಮರ್ಯಾದಾ ಪುರುಷೋತ್ತಮ sriram ನ ಮರ್ಯಾದೆಯನ್ನ bjp ತೆಗೆದಿದೆ ಅಂತ congress ಹೇಳಿದ್ದು, sriram ನಿಗೆ ಕೈಕೆಗಿಂತ ಹೆಚ್ಚು ಅವಮಾನಿಸಿದೆ ಅಂತ ಟ್ವೀಟ್ನಲ್ಲಿ ಹೇಳಿದೆ. ಮೋದಿಯ ಎದುರು sriram ನನ್ನ ಕುಬ್ಜನನ್ನಾಗಿಸಿದ bjp ಕೋಟ್ಯಂತರ ಭಕ್ತರ ಭಾವನೆಗೆ ಧಕ್ಕೆ ತಂದಿದೆ. sriram ನಿಗೆ ಮೋದಿಯೇ ಮಾರ್ಗದರ್ಶಕ ಅನ್ನೋ ಹಾಗೆ ಚಿತ್ರಿಸಿದ bjp ದೇವರ ಪೂಜೆಗಿಂತ ವ್ಯಕ್ತಿ ಪೂಜೆಯೇ ಶ್ರೇಷ್ಠ ಅಂತ ಪ್ರತಿಪಾದಿಸ್ತಾ ಇದೆ ಅಂತ congress ಆರೋಪ ಮಾಡ್ತಿದೆ. ಅಂದು ravan ನನ್ನ ಸಂಹರಿಸಿದ್ದ ರಾಮನಿಂದಲೇ ಇಂದು bjp ಸಂಹಾರ ನಡೆಯೋದು ಖಚಿತ ಅಂತ congress ತನ್ನ ಟ್ವೀಟ್ನಲ್ಲಿ ಹೇಳಿದೆ. congress ಟ್ವೀಟ್ಗೆ ವಿರೋಧ ವ್ಯಕ್ತಪಡಿಸಿರೋ ಒಬ್ಬ ವ್ಯಕ್ತಿ, ರಾಮನನ್ನ ವಿರೋಧಿಸಿದ ಪಕ್ಷ ಇಂದು ಯಾವ ಸ್ಥಿತಿಯಲ್ಲಿದೆ, ರಾಮ ಮಂದಿರದ ನಿರ್ಮಾಣ ವಿರೋಧಿಸಿದ ಕುಟುಂಬದ ಕುಡಿಯ ರಾಜಕೀಯ ಭವಿಷ್ಯ ಏನಾಗಿದೆ ಅನ್ನೋದನ್ನ ಬಿಡಿಸಿ ಹೇಳುವ ಅವಶ್ಯಕತೆ ಇಲ್ಲ ಅಲ್ವೇ? ಭಕ್ತರ ಸೇವೆಯನ್ನ ಭಗವಂತ ಮಾಡಿದ ಇತಿಹಾಸ ನಮ್ಮ ಸನಾತನ ಧರ್ಮದಲ್ಲಿದೆ. ಕಾಂಗಿಗಳ ಅರಿವಿಗೆ ಬಂದಿಲ್ಲ ಅನ್ಸುತ್ತೆ ಅಂತ ಟ್ವೀಟ್ ಮಾಡಿದ್ದಾರೆ. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯನ್ನ ತಮ್ಮ ಮೂರನೇ ಅವಧಿಯ ಪ್ರಧಾನಮಂತ್ರಿ ಕಾರ್ಯಾಲಯದ ಮೆಟ್ಟಿಲುಗಳನ್ನಾಗಿ ಮಾಡಿಕೊಳ್ಳೋಕೆ ಯತ್ನಿಸ್ತಾ ಇದ್ದಾರೆ ಹೊರತು ಇವರಲ್ಲಿ ಯಾವುದೇ ಧಾರ್ಮಿಕ ಭಾವನೆಗಳಿಲ್ಲ. ಈ ಮೂಲಕ ಹಿಂದೂ ಭಾವನೆಗಳಿಗೆ ಧಕ್ಕೆ ತರ್ತಿದ್ದಾರೆ ಅಂತ ಅವರ ಒಳಗಡೇನೆ ಭಿನ್ನಾಭಿಪ್ರಾಯಗಳು ಸೃಷ್ಟಿಯಾಗಿರೋದು ಈಗ ಎಲ್ಲರಿಗೂ ಗೊತ್ತಿರೋ ವಿಷಯ ಅಂತ ಹೇಳ್ತಾ ಇದ್ದಾರೆ. ಹೀಗೆ congress ಮಾಡಿರುವಂತಹ ಟ್ವೀಟ್ಗೆ ಪರ ವಿರೋಧದ ಚರ್ಚೆಗಳಾಗ್ತಾ ಇದೆ. ಒಟ್ನಲ್ಲಿ ಈಗ ರಾಮ ಮಂದಿರ ವಿಷಯ ಕೂಡ ಚುನಾವಣಾ ಅಸ್ತ್ರವಾಗ್ತಾ ಇದೆ. congress ಗಾಗಿರ್ಬೋದು, bjpಗಾಗಿರ್ಬೋದು.
bjp ಮಾತ್ರ ರಾಮ ಮಂದಿರ ಉದ್ಘಾಟನೆಯ ಮಾಡ್ತಾ 50% ಮತ ಸೆಳೆಯೋದಕ್ಕೆ ಸಾಧ್ಯ ಇದು ಅನ್ನೋ ಲೆಕ್ಕಾಚಾರದಲ್ಲಿದೆ. ಹಾಗೇನೆ ರಾಮ ಮಂದಿರವನ್ನ ಕಟ್ಟಿದ ಕೀರ್ತಿ ಕೂಡ ಬಿಜೆಪಿಗೆ ಸಲ್ಲುತ್ತೆ ಅನ್ನೋ ಕಾರಣಕ್ಕಾಗಿ ಹಿಂದೂ ಭಾವನೆಗಳನ್ನ ವೋಟ್ಗಳನ್ನಾಗಿ ಎನ್ಕ್ಯಾಶ್ ಮಾಡಿಕೊಳ್ಳಬಹುದು ಅನ್ನೋ ಲೆಕ್ಕಾಚಾರ ಬಿಜೆಪಿಗಿದ್ರೆ, congress sriram ನಿಗೆ bjp ಅವಮಾನ ಮಾಡಿದೆ ಅಂತ ಹೇಳ್ಕೊಳ್ತಾ ಬಿಜೆಪಿಗೆ ಹಿನ್ನಡೆ ಉಂಟು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಸಾಕಷ್ಟು ಪೋಸ್ಟ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿದ್ದಾರೆ. ಇನ್ನು ರಾಮ ಮಂದಿರ ನಿರ್ಮಾಣ ಕಾರ್ಯ ಭರದಿಂದ ಸಾಗ್ತಾ ಇದೆ. ಜನವರಿ 22ನೇ ತಾರೀಕು ಈ ದೇವಾಲಯದ ಉದ್ಘಾಟನೆಗೆ ಮುಹೂರ್ತ ಕೂಡ ನಿಗದಿಯಾಗಿದೆ. 136 ಸನಾತನ ಸಂಪ್ರದಾಯಗಳ 25,000ಕ್ಕೂ ಹೆಚ್ಚು ಹಿಂದೂ ಧಾರ್ಮಿಕ ಮುಖಂಡರನ್ನ ಸಮಾರಂಭಕ್ಕೆ ಆಹ್ವಾನಿಸುವುದಕ್ಕೆ ಟ್ರಸ್ಟ್ ಯೋಜಿಸಿದೆ. ಪಟ್ಟಾಭಿಷೇಕ ಸಮಾರಂಭದಲ್ಲಿ ಪಾಲ್ಗೊಳ್ಳೋ 25,000 ಸಂತರ ಜೊತೆಗೆ 10,000 ವಿಶೇಷ ಅತಿಥಿಗಳು ಕೂಡ ಇರ್ತಾರೆ. ಫೈನಲಿ ಜನ ಏನ್ ತೀರ್ಮಾನ ಮಾಡ್ತಾರೆ? ಹಾಗೆ bjp ಮಾಡಿರುವಂತಹ ಈ ಟ್ವೀಟ್ಗೆ ಜೊತೆಗೆ congress ಇದಕ್ಕೆ ರಿಯಾಕ್ಟ್ ಮಾಡಿರೋ ರೀತಿಗೆ ತಮಗೇನನ್ಸುತ್ತೆ? ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ.